ಪಾಳು ಬಾವಿಗೆ ಬಿದ್ದಿದ್ದ ಯುವಕನನ್ನು ರಕ್ಷಣೆ ಮಾಡಲಾಗಿದೆ. ದಾವಣಗೆರೆ ತಾಲೂಕಿನ ಜಮ್ಮಾಪುರ ಗ್ರಾಮದಲ್ಲಿ ಕುಮಾರ್ ನಾಯಕ್ ಎಂಬ ಯುವಕ ರಾತ್ರಿಯ ವೇಳೆ ಆಯತಪ್ಪಿ ಪಾಳು ಬಾವಿಗೆ ಬಿದ್ದಿದ್ದಾನೆ. ಈ ವೇಳೆ ದಾವಣಗೆರೆಯ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿದ್ದ ಗ್ರಾಮಸ್ಥರು ವಿಷಯ ತಿಳಿದು ಕೂಡಲೇ ಯುವಕನನ್ನ ಸ್ಟ್ರೆಚರ್ ಮೂಲಕ ಅಗ್ನಿಶಾಮಕ ಸಿಬ್ಬಂದಿಗಳು ಹಗ್ಗ ಕಟ್ಟಿ ಮೇಲೆತ್ತಿದ್ದಾರೆ. ಕುಮಾರ್ಗೆ ಬಾವಿಗೆ ಬಿದ್ದಿದ್ದರಿಂದ ಸಣ್ಣ ಪುಟ್ಟ ಗಾಯಗಳಾಗಿವೆ. ದಾವಣಗೆರೆಯ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪಾಳು ಬಾವಿ ಮುಚ್ಚಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಏ ಸುಬಾಣ, ನೀ ನೀ ಹತ್ತಪ್ಪ.
ಏ ತಡ್ರಿ ತಡ್ರಿ, ಸಾಹೇಬ್ರ ಹತ್ಲಿ, ತಡ್ರಿ ಸಾಹೇಬ್ರ ಹತ್ಲಿ.
ಒಂದ್ ಮನುಷ್ಯ ಒಬ್ಬ ಮಾತಾಡ್ಬೇಡ್ರಿ. ಏ ಸುಬಾಣ, ನೀ ಕಂಟಿನ್ಯೂ ಬರ್ತಾ ಇರು. ಏ ನೀ ನೀ ಕಂಟಿನ್ಯೂ ಬರ್ತಾ ಮೇಲೆ ಮೇಲೆ ಒಂದೊಂದೇ ಲೆವೆಲ್, ಒಂದೇ ಲೆವೆಲ್. ಹಾ, ಹೇಳಿರಿ ಹೇಳಿರಿ. ಏ ಸುಬಾಣ, ನೀ ಬಂದ್ಬಿಡು. ಅಲ್ಲ, ನೀ ಆಚೆ ಬಂದ್ಬಿಡು, ನೀ ಆಚೆ ಬಂದ್ಬಿಡು, ಆಚೆ ಬಂದ್ಬಿಡು ನೀನು. ಫುಲ್ ಮೇಲೆ ಬರ್ಲಿ, ಫುಲ್ ಫುಲ್ ಮೇಲೆ ಬರ್ಲಿ ಅವನು. ಏ ಏ
ಎಳೀರಿ ಎಳೀರಿ, ಇನ್ನೊಂದ್ ಸ್ವಲ್ಪ ಮೇಲೆ ಎಳೀರಿ.
ಏ ಏ ಏ ಅಣ್ಣ, ಏ ಏ ಓಡಿ ಓಡಿ ಇದ್ಯಾದ್ಮಿ ಹುಬ್ರು ಜಾವ ಪಾಡಕ್.
ಸರ್, ಕೈ ಹಾಕಿನಾರ ಎಳೀರಿ ಸ್ವಲ್ಪ. ಈ ಆದ್ಮಿ ಉಬ್ರ ಪಾಡವ್ರ ಖೀಸ್ದು.
ಪ್ರೇಮಾನಂದ್ ಸರ್, ಪ್ರೇಮಾನಂದ್ ಸರ್, ನೀವು ನೀವು ಹುಷಾರು ಸರ್. ಪ್ರೇಮಾನಂದ್ ಸರ್, ನೀವು ಲ್ಯಾಡ್ ಇಟ್ಕೊಳ್ರಿ. ಹಾ, ಏ ಒತ್ತಿದ್ಯಾದ್ಮಿ ಹಾರ್ಗಾಲ ಕುಂತ.
ಹಾ, ಬಿಡು.
ಏ ಪ್ರೇಮಾನಂದ್ ಸರ್, ಸರ್ ನೀವು ಹುಷಾರು.
ಬಿಡು.
ಏ ದಣೆ ದಣೆ ನೀ.